Hi everyone, welcome back to Sandhya's vlog. ನಾನಿವತ್ತಿನ ವೀಡಿಯೋದಲ್ಲಿ ಒಂದು ಟ್ರೆಡಿಷ್ನಲ್ ರೆಸಿಪಿ ಅಂತಲೇ ಹೇಳ್ಬೋದು. ಅದೇನಪ್ಪ ಅಂತಂದರೆ ಅಣ್ಣೆ ಸೊಪ್ಪು ಅಂತಾರಲ್ವ, ಅದ್ರದ್ದು ಒಂದು ಚಟ್ನಿ ಥರ ಮಾಡ್ತಾಯಿದ್ದೀನಿ. ನಾನು ನೋಡ್ಸಿದ್ನಲ್ವ ಸ್ಟಾರ್ಟಿಂಗು, ಅದೇ ಅಣ್ಣೆ ಸೊಪ್ಪು. ತುಂಬ ಜನಕ್ಕೆ ಎಷ್ಟೊಂದು ಸೊಪ್ಪುಗಳು ಗೊತ್ತಿರಲ್ಲ. ಆ್ಯಕ್ಚುಲಾಗಿ ಇದು ನನಗೂ ಗೊತ್ತಿ ಗೊತ್ತಿರಲಿಲ್ಲ ಈ ಸೊಪ್ಪು. ಬಟ್ ಇದು ನನ್ನ ಕಸಿನ್ ಮಾಡಿರೋವಂಥ ಒಂದು ರೆಸಿಪಿ ಇದು. ಮೊದಲು ಇದಕ್ಕೆ ಆನಿಯನ್ಸ್ ಹಾಕಿಬಿಟ್ಟು, ಅಂದರೆ ಆಯಿಲ್ ಫುಲ್ ಹಾಕಿಬಿಟ್ಟು ಸ್ವಲ್ಪ ಆಯಿಲ್ ಜಾಸ್ತಿನೇ ಹಾಕ್ಕೊಂಡಿದ್ದಾರೆ. ಮತ್ತು ಒಂದು ಆನಿಯನ್ನು, ಸ್ವಲ್ಪ ಜೀರಿಗೆ, ಇದಿಷ್ಟೂ ಫಸ್ಟು ಫ್ರೈ ಮಾಡ್ಕೊಂಡು ಬಿಡಬೇಕು. ಇದು ಹೆಲ್ತಿಗೆ ತುಂಬ ಒಳ್ಳೆಯದು ಅಂತಲೇ ಹೇಳ್ತಾರೆ. ಅಂದರೆ ಏನಂತಾರೆ, ತುಂಬ ಬೆನಿಫಿಟ್ಸ್ ಇದೆ ಈ ಒಂದು ಸೊಪ್ಪು ತಿನ್ನೋದ್ರಲ್ಲಿ ಅಂತ. ಇದು ಮಾರ್ಕೆಟಲ್ಲಿ ಸಿಗುತ್ತೇನೋ, ಬಟ್ ಹಳ್ಳಿ ಕಡೆ ಎಲ್ಲ ಇದು ತುಂಬಾ ಸಿಗುತ್ತೆ ಅಂತ ಹೇಳ್ಬೋದು. ಕಾಸ್ಟ್ ಕೂಡ ಅಷ್ಟೇ, ಟೆನ್ ರುಪೀಸ್ಗೆ ಎಷ್ಟೊಂದು ಕೊಡ್ತಾರೆ. ಅದರಲ್ಲಿ ಚೆನ್ನಾಗಿ ಅದನ್ನು ವಾಶ್ ಮಾಡಿಬಿಟ್ಟು ಈ ಥರ ಮಾಡ್ಕೋಬೋದು. ತುಂಬ ಈಸಿಯಾಗೆ ಮಾಡ್ಕೊಬೋದು ಇದನ್ನು. ಇದಕ್ಕೆ ಬೇಳೆ ಆಗಿರ್ಬೋದು ಏನೂ ಬಳಸೋಂಗಿಲ್ಲ, ಜಸ್ಟ್ ಅಣ್ಣೆ ಸೊಪ್ಪು ಚಟ್ನಿ ಅಂತಲೂ ಹೇಳ್ತಾರೆ. ಇಲ್ಲ ಅಂತಂದರೆ ಇದಕ್ಕೆ ಇನ್ನೊಂದು ಹೆಸರು ಅಂತಂದರೆ ಹುಲ್ಸೊಪ್ಪು ಅಂತಲೂ ಹೇಳ್ತಾರೆ. ಈಗ ಅದೆಲ್ಲ ಆನಿಯನ್ಸ್ ಫ್ರೈ ಆಗ್ತಿರೋವಾಗ ನಾವು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಇದು ತುಂಬ ಟೇಸ್ಟ್ ಕೊಡುತ್ತೆ ಅಂತಾರೆ ಹೇಳ್ತಾರೆ. ಬಟ್ ಅದು ಗ್ಯಾಸ್ಟ್ರಿಕ್ ಆಗಿರೋದ್ರಿಂದ ನಾವು ಒಣಮೆಣ್ಸಿನ್ಕಾಯಿ ಬಳಸ್ಕೊಂಡಿರೋದು. ಮತ್ತು ಟೊಮೆಟೊ ಒಂದಿಲ್ಲ ಎರಡು, ನಿಮಗೆ ಹುಳಿ ಜಾಸ್ತಿ ಬೇಕು ಅಂತಂದರೆ ಜಾಸ್ತಿ ಟೊಮೆಟೊ ಹಾಕ್ಕೋಬೋದು. ಬಟ್ ಇದಕ್ಕೆ ಹುಣಸೆ ಹಣ್ಣು ಕೂಡ ಆ್ಯಡ್ ಮಾಡ್ತೀವಲ್ಲ, ಅದಕ್ಕೆ ಒಂದು ಟೊಮೆಟೊ ಇಲ್ಲ ಎರಡು ಹಾಕ್ಕೊಂಡ್ರೆ ಸಾಕು, ಮೀಡಿಯಮ್ ಸೈಜ್ದು. ದೊಡ್ಡದಾದರೆ ಒಂದು ಹಾಕ್ಕೊಂಡ್ರೆ ಸಾಕು. ಮತ್ತು ಬೆಳ್ಳುಳ್ಳಿ ಇದಿಷ್ಟು ಹಾಕಿ ಇದು ಫುಲ್ಲು ಸ್ಮ್ಯಾಶ್ ಆಗೋ ಥರ ಆಯಿಲಲ್ಲೇ ಆಯಿಲೆಲ್ಲ ಬಿಟ್ಕೊಳ್ಳುತ್ತೆ ಅಂತ ಹೇಳ್ತಾರಲ್ವ, ಆ ರೀತಿ ಆಗಬೇಕು. ಅದಾಗೋವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದೆಲ್ಲ ತಣ್ಣಗೆ ಅಂದರೆ ಫ್ರೈ ಆಗಿದೆ, ಆಯಿಲೆಲ್ಲ ಫುಲ್ ಬಿಟ್ಕೊತಾ ಇದೆ ಅನ್ನೋವಾಗ ಆಗಲೇ ನಾವು ಏನು ಕ್ಲೀನಾಗಿ ಎಲ್ಲ ವಾಶ್ ಮಾಡಿ ಎಲ್ಲ ಬಿಡಿಸಿಟ್ಕೊಂಡಿದ್ದೀವಲ್ಲ ಸೊಪ್ಪು, ಅದು ಕೂಡ ಹಾಕ್ಕೊತ ಇದ್ದೀವಿ. ಇದು ಎಷ್ಟೇ ಸೊಪ್ಪು ಹಾಕಿದ್ರೂ ಜಾಸ್ತಿ ಆಗಲ್ಲ, because ನಾವು ಬೇಳೆ ಏನೂ ಹಾಕದೇ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಸೊಪ್ಪು, ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕು ಅಂತಂದರೆ ಸೊಪ್ಪು ಕೂಡ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೆ ಅಂದರೆ ಜಾಸ್ತಿ ಕ್ವಾಂಟಿಟಿ ಆಗುತ್ತೆ ಅನ್ಬೋದು. ಇದು ಕಸರೆ ಅಂತ ಎಲ್ಲ ಏನೂ ಇರಲ್ಲ. ಮಾಮೂಲಿ ನೀವು ಮಸೊಪ್ಪು ಅಂತ ನಾನು ಆಲ್ರೆಡಿ ಒಂದು ಶ ರೆಸಿಪಿ ಶೇರ್ ಮಾಡಿದ್ದೀನಿ, ಮಸೊಪ್ಪು ಅಂದರೆ ಪಾಲಕ್ ಸೊಪ್ಪಲ್ಲಿ. ಆ ರೀತಿ ಬೇಕಾದರೂ ಸ್ವಲ್ಪ ಏನಂತಾರೆ ಮೆಥಡ್ ಅದೇ ಥರ ಇರುತ್ತೆ. ಅದು ಕೂಗಿಸ್ಕೋತೀವಿ, ಇದು ಆಯಿಲಲ್ಲಿ ಫ್ರೈ ಮಾಡಿಬಿಟ್ಟು ಚಟ್ನಿ ಥರ ಮಾಡ್ತೀವಿ. ಟೇಸ್ಟ್ ವೈಸ್ ಅಂತ ಹೇಳಿದ್ರೆ ಇದು ಅದೇ ಚಟ್ನಿ ಮುದ್ದೆಗಾಗಿರ್ಬೋದು, ಅದಕ್ಕೆಲ್ಲ ಇದು ಚೆನ್ನಾಗಿರುತ್ತೆ. ಅದಷ್ಟನ್ನು ಚೆನ್ನಾಗಿ ಬೇಯಿಸಬೇಕು. ಅಂದರೆ ಸೊಪ್ಪನ್ನು ಕೂಡ ಆಯಿಲಲ್ಲೇ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಕಲರ್ ಚೇಂಜ್ ಆಗುತ್ತಲ್ವ. ಸೊಪ್ಪು ಬೆಂದ ಮೇಲೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಕಲರ್ ಚೇಂಜ್ ಯಾವ ರೀತಿ ಆಗಿರುತ್ತೆ ಅಂತ. ನೋಡ್ತಾ ಇರ್ಬೋದು ನೀವು. ಈ ರೀತಿ ಆಗೋವರೆಗೂ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡಿಬಿಟ್ಟು ಕೊಬ್ಬರಿ ಹಾಕ್ಕೊಂಡಿದ್ದೀವಿ. ಒಣ ಕೊಬ್ಬರಿ ಇಲ್ಲ ನಿಮ್ಮ ಹತ್ರ ಹಸಿ ಕೊಬ್ಬರಿ ಇದೆ ಅಂತಂದರೆ ನೀವು ಹಸಿ ಕೊಬ್ಬರಿ ಕೂಡ ಹಾಕ್ಕೊಬೋದು. ಅದೆಲ್ಲ ತಣ್ಣಕ್ಕೆ ಆಗೋದಕ್ಕೆ ಬಿಡಬೇಕು.
ಅಷ್ಟರಲ್ಲಿ ಇನ್ನೊಂದು ಸ್ವಲ್ಪ ಉದ್ದಿನಬೇಳೆ, ಅಂದರೆ ಗಟ್ಟಿ ಬರಬೇಕಲ್ವ, ಅದಕ್ಕೋಸ್ಕರ ಒಂದೆರಡು ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊತಾ ಇರೋದು. ಫ್ರೈ ಮಾಡಿದ್ಮೇಲೆ ಅದನ್ನು ಕೂಡ ಆ್ಯಡ್ ಮಾಡಿದೆ. ಈಗ ಮಿಕ್ಸರ್ ಜಾರ್ಗೆ ಆ್ಯಡ್ ಮಾಡ್ಕೊಂಡಿರೋದು ನೋಡಿ, ಅಂದರೆ ಉದ್ದಿನಬೇಳೆನ ಹುರಿದಿರೋದು. ಇದಕ್ಕೆ ಬೇಗ ಗಟ್ಟಿ ಬರಬೇಕು ಅಂದ್ಬಿಟ್ಟು ಇದನ್ನು ಹಾಕ್ಕೊಂಡಿರೋದು. ಇಲ್ಲ ಆಂಧ್ರ ಸೈಡೆಲ್ಲ ಇದಕ್ಕೆ ಕಡಲೆ ಬೀಜ ಕೂಡ ಹಾಕ್ತಾರೆ, ಅಂದರೆ ಸ್ವಲ್ಪ ಗಟ್ಟಿ ಬರಬೇಕಂದ್ರೆ ಟೇಸ್ಟ್ ವೈಸ್ ಕೂಡ ಸ್ವಲ್ಪ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಕಡಲೆ ಬೀಜ ಹಾಕ್ತಾರೆ. ಇವಾಗ ಅದನ್ನೆಲ್ಲ ತಣ್ಣಕ್ಕಾಗೋಷ್ಟರಲ್ಲಿ ನಾವಿಲ್ಲಿ ಇನ್ನೊಂದು ಸಲ ಒಗ್ಗರಣೆ ಕೊಟ್ಕೊಂಬಿಟ್ರೆ ಮು ಚಟ್ನಿ ರೆಡಿ ಇರುತ್ತೆ ಅಷ್ಟೇ. ಇದಕ್ಕೆ ಆಯಿಲು ಮತ್ತು ಸಾಸಿವೆ, ಆನಿಯನ್ಸು ಮತ್ತು ಕರಿಬೇವು ಲಾಸ್ಟಲ್ಲಿ ಹಾಕಿಬಿಟ್ಟು ಇದಿಷ್ಟು ಫ್ರೈ ಆದಮೇಲೆ ನಾವು ಏನಾಗಲೇ ಹುರ್ಕೊಂಡಿದ್ದೀವಲ್ವ ಅದನ್ನು ಚೆನ್ನಾಗೇ ಗ್ರೈಂಡ್ ಮಾಡ್ಕೊಂಬರ್ಬೇಕಂದ್ರೆ ಸಾಫ್ಟು ಪೇಸ್ಟ್ ಥರನೇ ಇರಬೇಕು, ತರಿ ತರಿಯಾಗಿರ್ಬೋದು, ಅದೆಲ್ಲ ಇರಬಾರ್ದು. ಇನ್ನೊಂದೇನಪ್ಪ ಅಂತಂದರೆ ನಾವು ರುಬ್ಕೊಳ್ಳೋದಕ್ಕೆ ಯಾವುದೇ ರೀತಿ ನೀರನ್ನ ಆ್ಯಡ್ ಮಾಡಬಾರ್ದು. Because ಅದು ನೀರು ಆ್ಯಡ್ ಮಾಡಿದ್ರೆ ಅದು ತೆಳುವಾಗ್ಬಿಟ್ರೆ ಅದು ಸಾಂಬಾರು ಥರ ಆಗುತ್ತೆ. ಸೊ ಬೇಳೆ ಕೂಡ ಆಗಿರಲ್ವಲ್ಲ, ಸೊ ಅಷ್ಟು ತಿಕ್ನೆಸ್ ಇರಲ್ಲ. ಅದಕ್ಕೋಸ್ಕರ ಸ್ವಲ್ಪನೂ ನೀರಿಲ್ದ ಹಾಗೆ ನಾವು ಅದನ್ನು ಗ್ರೈಂಡ್ ಮಾಡಿಕೊಂಡು ಈ ರೀತಿ ಗಟ್ಟಿಯಾಗೇ ಆಗಿರುತ್ತಲ್ವ, ಅದನ್ನು ಆಗಲೇ ಏನು ಒಗ್ಗರಣೆ ಕೊಟ್ಕೊಂಡಿದ್ದೀವಿ ನಾವು ಅದಕ್ಕಾಕಿ ಚೆನ್ನಾಗೇ ತಿರುಗಿಸ್ಕೊಡ್ಬೇಕಂದ್ರೆ ಲೋ ಫ್ಲೇಮಲ್ಲಿ ಒಂದು ಟೆನ್ ಮಿನಿಟ್ಸ್ ಅದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ
ಅಣ್ಣೆ ಸೊಪ್ಪು ಚಟ್ನಿ ರೆಡಿ ಇರುತ್ತೆ. ಇದನ್ನು ಮುದ್ದೆ ಮತ್ತು ಬಿಸಿ ಅನ್ನದ ಜೊತೆಗೆ ನೀವು ನಂಚ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.